ಸೊ ಇವಾಗ ಮಾರ್ನಿಂಗೇ ರೀಚ್ ಆಗಿದ್ದೀವಿ ನಾವು. ಅವತ್ತು ಬಂದಾಗ ಮಧ್ಯಾಹ್ನ ಆಗಿತ್ತು, ಇವಾಗ ಮಾರ್ನಿಂಗೇ ಬಂದಿದ್ದೀವಿ ಗೋಕರ್ಣಗೆ. ಇನ್ನೂ ಇಳಿತಾ ಇಲ್ಲ ಇವ್ರು, ಇನ್ನೂ ಇಳಿತಿಲ್ಲ, ಬೇಗ ಇಳಿರಿ.
ಹೋಗಿದಾರಂತ. ಹಾಫ್ ಮೂನ್ ಬೀಚಲ್ಲಿ ಇರುತ್ತೆ. ಇಲ್ಲಿ ನಿಮಗೆ ಐದು ಬೀಚ್ ಕವರ್ ಆಗುತ್ತೆ. Half moon, paradise, Om beach, ಇದೊಂದು ಕೇವ್ಸ್ ಬೀಚ್ ಅಂತ, ಆಮೇಲೆ ಹೆವನ್ ಬೀಚ್, ಐದು ಬೀಚ್ ಕವರ್.
ಸೊ ಎಲ್ಲಿಗೆ ಬಂದಿದ್ದೀವಿ ಇವಾಗ ನಾವು?
ಗೋಕರ್ಣ ಬಂದಿದ್ವಿ. ಗೋಕರ್ಣ.
ಗೋಕರ್ಣ ಬಂದಿದ್ದೀವಿ. ಹೋಗ್ತಾ ಇದೀವಿ ನೋಡಕ್ಕೆ. ಇಲ್ಲಿ ಅಡುಗೆ ಮಾಡ್ಕೊಂಡು ತಿಂದ್ಬಿಟ್ಟು ನೆಕ್ಸ್ಟು ನೀರಲ್ಲಿ ಆಟ ಆಡೋದು. ಅಲ್ಲೇನೋ ಪ್ಯಾಕೇಜ್ ಬಗ್ಗೆ, ಬೋಟಲ್ಲಿ ಆಡೋದಕ್ಕೆ ಪ್ಯಾಕೇಜ್ ಬಗ್ಗೆ ಮಾತಾಡ್ತಿದ್ದಾರೆ. ಹೋದ್ರೆ ನೋಡ್ತೀವಿ.
ನಂಡಿ ಗೂಡ್ಸ್ ದಾರಿ నువ్వు నన్ను మస్తుండది.
ಇವರು ನಮ್ಮ ಅಕ್ಕ, ಇವರು ನಮ್ಮ ಅಕ್ಕ,
ಸಮುದ್ರ.
ಇವರು ನಮ್ಮ ಅಕ್ಕ ಅವರ ಹಸ್ಬೆಂಡು.
ಹಾಯ್.
ಸೊ ನೀರಲ್ಲಿ ಆಟ ಆಡೋಕ್ಕೆ ಏನು ಬೇಜಾರಿಲ್ಲ, ಅಂದರೆ ಉಪ್ಪುಪ್ಪು ಕಣ್ಣೆಲ್ಲ ಉರಿ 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 ಆಗುತ್ತೆ. ಸೊ ಆಮೇಲೆ ಆಡ್ತೀವಿ. ಇನ್ನು ನಾನು ಏನಾದ್ರು ಸ್ವಲ್ಪ ಶಾಪ್ ಮಾಡಿಬಿಟ್ಟು ಮತ್ತೆ ಶಾಪ್ ಮಾಡೋದು. ಮೊನ್ನೆನೂ ಶಾಪ್ ಮಾಡಿದ್ದೀನಿ ಟ್ರಿಪ್ ಹೋಗ್ಬೇಕಾದ್ರೆ, ಟ್ರಿಪ್ ಬರಬೇಕಾದ್ರೆ. ಮತ್ತೆ ಇವಾಗಲೂ ಕೂಡ ಏನಾರು ಶಾಪ್ ಮಾಡಬೇಕು, ಬಟ್ಟೆ ಗಿಟ್ಟೆ ಏನಾದ್ರು ತಗೊಂಡು ಆಮೇಲೆ ಮತ್ತೆ ನೀರು ಹೊರಗಡೆ ಬರ್ತೀವಿ. ನೋಡಿ ಹೆಂಗ್ ಅಲೆಗಳು ಬರ್ತಾ ಇದೆ ಅಂತ.
ನೀ ಹಾಡು ಮತಿಗೆ ನೀ ಎಲ್ಲ.
ಅಕ್ಕ ನೋಡಿ ನೀವು.
ಶೈಲಾ ಸಪ್ಲೇಶ್ಗೆ ಏ ಶೂಲಾಗ ನಾನ್ ತೇನ್ಕೋಸರ ನೀನು ಹಾಕ್ಸಿದ್ರ.
ಅಚ್ಚ ಅಚ್ಚ ಅಚ್ಚ, ಇದು ಕಮ್ಮಿ ಅಲೆ, ಕಮ್ಮಿ ಅಲ್ಲಿ ಇದು ಅಚ್ಚಲ್ಲಿ ಇಂದಕ್ಕೆ ಯಾವ್ದಸ್ತ ತಂಗ.
ಶೈಲಕ್ಕ, ಶೈಲಕ್ಕ.
ಸಬ್ಸ್ಕ್ರೈಬ್ ಮಾಡಿ.
ಫೋಟೋ ಶೂಟ್ ನಡೀತಾ ಇದೆ ಇವಾಗ. ಏನ್ ಮಾಡ್ತಾ ಇದ್ದೀರಾ ನೀವು? ಏನ್ ಮಾಡ್ತಿದ್ದೀರಾ? ನೋಡಿ, ಏನೋ ಬರೀತಾವ್ರೆ. ಆಂಟಿ, ಏನ್ ಮಾಡ್ತಿದ್ದೀರಾ? ಏನ್ ಫ್ಯಾಮಿಲಿ ಹೆಸರು ಬರೀತಿದ್ದೀರಾ? ಸನ್ಸೆಟ್ ಬಂತು ನೋಡಿ. ಇಲ್ಲಿ ನಮ್ಮ ಹಳೆಮಯ್ಯ ಏನೋ ಬರೀತಾವನೆ. ಏಯ್, ಮತ್ತೆ
ಬೀಚ್ ಜಾಸ್ತಿ
ಚಿಟ್ಟಿ ನಿನ್ನ. ಸೊ ಇಲ್ಲಿ ತುಂಬ ಚೆನ್ನಾಗಿದೆ ಪ್ಲೇಸು. ಒಳ್ಳೆ ಲೊಕೇಶನ್ ಸೆಲೆಕ್ಟ್ ಮಾಡಿದ್ದೀವಿ ಅಡುಗೆ ಮಾಡ್ಕೊಳಕ್ಕೆ. ಎಲ್ಲ ಸೂಪರಾಗಿದೆ. ಅಡುಗೆ ಮಾಡಿಕೊಂಡು ಏನಾರ ಟಿಫನ್ ಗಿಫನ್ ಏನಾರ ಮಾಡಿಕೊಂಡು ತಿಂದುಬಿಟ್ಟು ಸೊ ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ. ಯಾವ ಪ್ಲೇಸ್ ಅಂತ ಗೊತ್ತಿಲ್ಲ. ಇದೆಲ್ಲ ಒಂಥರ ಡಿಫ್ರೆಂಟ್ ಆಗಿದೆ. ಕಲ್ಲು ನೋಡಿ ಹೆಂಗಿದೆ ಇದು, ಡಿಫ್ರೆಂಟ್ ಆಗಿದೆ ಕಲ್ಲು. ಸೊ ಇವಾಗ ಚಿತ್ರಾನ್ನ ಮಾಡ್ತಾರೆ. ಚಿತ್ರಾನ್ನ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಎಂಡ ಎತ್ಕಿನ ತಕ್ಕ ಎತ್ಕಿನಲ್ಲ.
ಫುಲ್ಲು ಜರ್ನಿ ಮಾಡಿ ನೈಟ್ ಹೊತ್ತೆಲ್ಲ ಕಣ್ಣಿಗೆ ನಿದ್ದೆ ಇಲ್ದಂಗೆ ಫುಲ್ ಸುಸ್ತಾಗ್ಬಿಟ್ಟವ್ರೆ. ಏನು ಪ್ಲೇಸ್ ನೋಡ್ತಾರೋ ಏನೋ ಗೊತ್ತಿಲ್ಲ ಇನ್ನು.
ప్లేట్ మగ్గం
ఒక ఒక కేజీ కಮ್ಮಿ అవుతుంది
సూరు సన్నగిచ్చి మగ్గమైన చెప్పాను. మగ్గం ప్లేట్ కావాలా?
చాలు బాబా.
సుజన్ను అక్కడ తిరిగి నువ్వు అక్కడ.
ಸೊ ಫೈನಲಿ ಇವಾಗ ಆಗಿದೆ, ತಿನ್ನೋದು ಹೋಗೋದು.
ఏ అన్ని చేయాలి బాబా, మురుడేశ్వరులు మాత్రం చేయనే.
ಹ್ಮ್ ಬಂಗಡೆ ಬೋತಾ ಗತಿ ಗೌತಮಿ. ಹಾ ಸಿದ್ದು.
జై శ్రీరామ్. వచ్చల్లే సాధ్యమే లేదు.
ಇವಾಗ ನಾವು ಹೊನ್ನಾವರ ಬೋಟಿಂಗ್ ಲೊಕೇಶನಲ್ಲಿದ್ದೀವಿ. ಸೊ ಇವಾಗ ಬೋಟಿಂಗ್ ಮಾಡ್ತೀವಿ. ಸೊ ಸ್ವಲ್ಪ ಬಾರ್ಗಿನ್ ನಡೀತಾ ಇದೆ, ನೋಡೋಣ, ಬೇರೆ ಕಡೆ ವಿಚಾರಿಸ್ತೀವಿ. ಸೊ ಇನ್ನು ವೆಯ್ಟ್ ಮಾಡ್ತಾ ಇದ್ದೀವಿ, ಇಲ್ಲಿನೂ ಮಾತಾಡ್ತಾ ಇದ್ದಾರೆ. ಸೊ ಇವಾಗ ನಾವು ಆ ರೂಟಲ್ಲಿ ಹೋಗ್ತೀವಿ ಮುಂದೆ. ಸೊ ಮಾತಾಡು.
ಇವಾಗ ನಾವು ಒನ್ ಅವರ್ಗೆ ಬಂದಿದೀವಿ. ಇದ್ ಬಿಟ್ರೆ ನಾನು ಬಹಳ ತೂತಾ ಇದೀನಿ, ಬಿಟ್ಟು ಹೋಗ್ತೀನಿ ಅನ್ಸುತ್ತೆ.
ಹಾ ಬೀಳಲ್ಲ.
ಹ್ಮ್.
ಮರ ಯಾಕೋ ಈ ಕಡೆ ಬರ್ತೈತೆ.
ಜಂಪ್ ಏನು? ಏ ಇಂದು.
ಕೈ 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 ಇಡ್ಬೇಡ್ರಿ ಆ ಕಡೆ.
కాదబ్బా, ఏ సరి పెడుతూనే బతికిప్పుడు. మనం.
ಸೊ ಇಲ್ಲಿ ಫೋಟೋ ಶೂಟ್ ಮಾಡಕ್ ನಿಲ್ಸಿದ್ದಾರೆ. ಸೀದಾ ಗಿಡಗಳ ಹತ್ರ ಬಂದ್ಬಿಟ್ಟು ದೋಣಿ ಇಟ್ಟುಬಿಟ್ಟಿದೆ.
ಧ್ಯಾನಕ್ಕೆ.
ನಾವು ರೀಚ್ ಅಟ್ ಅಪ್ಸರಾ ಕೊಂಡ. ಸೊ ಅಪ್ಸರಾ ಕೊಂಡದಲ್ಲಿ ತುಂಬ ಚೆನ್ನಾಗಿದೆ. ಇವಾಗ ಸ್ವಲ್ಪ ನಾವು ಮುಂಚೆ ಬಂದಿದ್ದಕ್ಕಿಂತ ಇವಾಗ ನೀರು ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ಸೊ ಪ್ಲೇಸ್ ತುಂಬ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಅಲ್ಲಿ ಮೇಲ್ಗಡೆಯಿಂದ ನೀರು ಬರ್ತಾ ಇದೆ, ಅದೆಲ್ಲ ಇಲ್ಲ ಮೂವ್ ಆಗ್ತಾ ಇದೆ ವಾಟ್ರು. Candy time.
ಇನ್ನು అందరిಲ್ಲ ಹಟ್ಟ నువ్వు హట్టు
ఫోటోకు.
చీర.
ಚೆಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.